ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ನಮ್ಮ ದೈನಂದಿನ ಜೀವನದಲ್ಲಿ ಟ್ರಾಫಿಕ್ ಅನ್ನೋದು ಒಂದು ಅವಿಭಾಜ್ಯ ಘಟಕ ಆಗಿಯೇ ಪರಿಣಾಮ ಬೀರ್ತಾ ಇದೆ. ನಾವು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಾಹನಗಳಲ್ಲಿ ತೆರಳುವಾಗ ಟ್ರಾಫಿಕ್ ನಿಯಮಗಳನ್ನು ಕಡ್ಡಾಯವಾಗಿ ಅನುಸರಿಸುವುದು ಅತ್ಯಂತ ಅಗತ್ಯವಾಗಿ ಕೂಡ ಇರುತ್ತೆ. ಹಾಗಿರಬೇಕಾದ್ರೆ ಎಷ್ಟೋ ಜನರು ಮೂಲಭೂತ ಟ್ರಾಫಿಕ್ ಸಂಕೇತಗಳ ಬಗ್ಗೆ ಅರಿವನ್ನು ಹೊಂದಿರೋದಿಲ್ಲ. ಆ ಕಾರಣಕ್ಕಾಗಿ ಕೆಲವೊಂದು ಬಾರಿ ಅವಘಡಕ್ಕೂ ಕೂಡ ಕಾರಣ ಆಗುತ್ತೆ. ಸುರಕ್ಷಿತ ಪ್ರಯಾಣದಲ್ಲಿ ರಸ್ತೆ ಸಂಚಾರ ಚಿಹ್ನೆಗಳು ಬಹುದೊಡ್ಡ ಪಾತ್ರವನ್ನು ವಹಿಸ್ತವೆ. ಇಂಡಿಯನ್ ರೋಡ್ ಕಾಂಗ್ರೆಸ್ ಪ್ರಕಾರ ಭಾರತದಲ್ಲಿ ರಸ್ತೆ ಸಂಚಾರ ಚಿಹ್ನೆಗಳನ್ನು ಒಟ್ಟು ಮೂರು ವಿಭಾಗಗಳಾಗಿ ವಿಭಾಗಿಸಲಾಗಿದೆ. ಅವುಗಳೆಂದರೆ ಕಡ್ಡಾಯ ಚಿಹ್ನೆಗಳು, mandatory signs or regulatory symbols. ಎರಡನೇದು ಎಚ್ಚರಿಕಾ ಚಿಹ್ನೆಗಳು, cautionary signs or warning or precautionary. ಮಾಹಿತಿ ಚಿಹ್ನೆಗಳು, ಇನ್ಫಾರ್ಮೇಟರಿ ಸೈನ್ಸ್. ಇನ್ನು ಕಡ್ಡಾಯ ಚಿಹ್ನೆಗಳು ವೃತ್ತಾಕಾರದಲ್ಲೂ, ಎಚ್ಚರಿಕಾ ಚಿಹ್ನೆಗಳು ತ್ರಿಕೋಣಾಕೃತಿಯಲ್ಲೂ ಮತ್ತು ಮಾಹಿತಿ ಚಿಹ್ನೆಗಳು ಆಯತಾಕಾರದಲ್ಲೂ ಕಾಣಸಿಗುತ್ತೆ. ಕೆಂಪು ದೀಪ ವಾಹನವನ್ನು ನಿಲ್ಲಿಸಿರಿ ಅಂತ ನಮಗೆ ಸೂಚನೆ ಕೊಡುತ್ತೆ. ಹಳದಿ ದೀಪ ವಾಹನದ ವೇಗವನ್ನು ಕಡಿಮೆ ಮಾಡಿರಿ, ವಾಹನ ಚಾಲನೆ ಮಾಡಲು ಸನ್ನದ್ಧರಾಗಿರಿ ಅನ್ನೋ ಚಿಹ್ನೆಯನ್ನು ಕೊಡುತ್ತೆ. ಹಸಿರು ದೀಪ ವಾಹನವನ್ನು ಚಲಾಯಿಸಿ ಅನ್ನೋ ಒಂದು ಸೂಚನೆಯನ್ನು ಕೊಡುತ್ತೆ. ಟ್ರಾಫಿಕ್ ಸಿಗ್ನಲ್ಗಳನ್ನು ಪಾಲನೆ ಮಾಡುವುದು ಮೋಟಾರು ವಾಹನವನ್ನು ಚಾಲನೆ ಮಾಡುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆದ್ಯ ಕರ್ತವ್ಯ. ಟ್ರಾಫಿಕ್ ಸಿಗ್ನಲ್ಗಳನ್ನು ನಾವು ಉಲ್ಲಂಘಿಸಿದಲ್ಲಿ ನಮಗೆ ದಂಡ ಕೂಡ ವಿಧಿಸಲಾಗುತ್ತೆ. ಅದನ್ನು ಕೂಡ ನೋಡೋಣ. ಅತ್ಯಂತ ಪ್ರಮುಖವಾಗಿ ನಾವು ತಿಳ್ಕೋಬೇಕಾದಂತಹ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾವು ತೆರಬೇಕಾಗಿರುವಂತಹ ಜುಲ್ಮಾನೆಯ ಮೊತ್ತ ರಾಜ್ಯದಿಂದ ರಾಜ್ಯಕ್ಕೆ ಬೇರೆಯಾಗಿರುತ್ತೆ. ಆದರೂ ಸಹ ನಾವು ಕನಿಷ್ಠ ರು ಐದು ನೂರರಿಂದ ಸಾವಿರದವರೆಗೆ ಜುಲ್ಮಾನೆಯನ್ನು ತೆರಬೇಕಾಗುತ್ತೆ. ಇನ್ನು ಯಾವೆಲ್ಲ ಒಂದು ಚಿಹ್ನೆಗಳನ್ನು ನಾವು ನೋಡ್ತೀವಿ ನೋಡೋಣ. ನಿಲ್ಲಿ, ಸ್ಟಾಪ್ ಎನ್ನುವಂತಹ ಚಿಹ್ನೆ, ದಾರಿ ಕೊಡಿ, ಗಿವ್ ವೇ, ನೇರ ದಾರಿ ನಿಷೇಧಿಸಿದೆ, ನೋ ಎಂಟ್ರಿ, ಏಕಮುಖ ಸಂಚಾರ ಹೋಗಲು ಮಾತ್ರ, ಒನ್ ವೇ, ಎರಡೂ ದಿಕ್ಕಿನಲ್ಲಿ ವಾಹನ ಸಂಚಾರ ನಿಷೇಧಿಸಿದೆ, ಎಲ್ಲ ಮೋಟಾರು ವಾಹನಗಳ ಸಂಚಾರ ನಿಷೇಧಿಸಿದೆ, ಎಂ ಎಚ್ ಎಂ ಏಟ್ ಎಂ ಎಂಟು ಎತ್ತಿನ ಗಾಡಿಗಳನ್ನು ನಿಷೇಧಿಸಿದೆ. ಬುಲಕ್ ಕಾರ್ಟ್ಸ್ ಪ್ರಾಹಿಬಿಟೆಡ್. ಟಾಂಗಾಗಳನ್ನು ನಿಷೇಧಿಸಿದೆ. ಟಾಂಗಾಸ್ ಪ್ರಾಹಿಬಿಟೆಡ್. ಕೈಗಾಡಿಗಳನ್ನು ನಿಷೇಧಿಸಿದೆ. ಹ್ಯಾಂಡ್ ಕಾರ್ಟ್ಸ್ ಪ್ರಾಹಿಬಿಟೆಡ್. ಸೈಕಲ್ಗಳನ್ನು ನಿಷೇಧಿಸಿದೆ. ಸೈಕಲ್ಸ್ ಪ್ರಾಹಿಬಿಟೆಡ್. ಬಲ ತಿರುವು ನಿಷೇಧಿಸಿದೆ. ರೈಟ್ ಟರ್ನ್ ಪ್ರಾಹಿಬಿಟೆಡ್. ಎಡ ತಿರುವು ನಿಷೇಧಿಸಿದೆ. ಲೆಫ್ಟ್ ಟರ್ನ್ ಪ್ರಾಹಿಬಿಟೆಡ್. ತಿರುವು ನಿಷೇಧಿಸಿದೆ. You turn prohibited. Overtaking ನಿಷೇಧಿಸಿದೆ. Overtaking prohibited. ನಿಲುಗಡೆ ನಿಷೇಧಿಸಿದೆ. ನೋ ಪಾರ್ಕಿಂಗ್. ನಿಲ್ಲಿಸಬಾರದು, ನಿಂತಿರಬಾರದು. No parking or standing. ವೇಗ ಮಿತಿ ಐವತ್ತು. ಸ್ಪೀಡ್ ಲಿಮಿಟ್ ಫಿಫ್ಟಿ. ಅಗಲ ಮಿತಿ ಎರಡು ಎಂ. ವಿಡ್ತ್ ಲಿಮಿಟ್. ಎತ್ತರ ಮಿತಿ ತ್ರೀ ಪಾಯಿಂಟ್ ಫೈವ್ ಮೀಟರ್. ಉದ್ದ ಮಿತಿ ಟೆನ್ ಎಂ. ಲೆಂತ್ ಲಿಮಿಟ್. ಭಾರ ಮಿತಿ ಐದು ಟಿ. ವೆಯ್ಟ್ ಲಿಮಿಟ್. ಆಕ್ಸೆಲ್ ಭಾರ ಮಿತಿ ಫೋರ್ ಟಿ. ನಿರ್ಬಂಧ ಕೊನೆಗೊಳ್ಳುವ ಚಿಹ್ನೆ. ಕಡ್ಡಾಯ ಎಡ ತಿರುವು. Compulsory turn left. ಕಡ್ಡಾಯ ಮುಂದಕ್ಕೆ ಹೋಗಿ. Compulsory ahead only. ಕಡ್ಡಾಯವಾಗಿ ಮುಂದಕ್ಕೆ ಅಥವಾ ಬಲಕ್ಕೆ ತಿರುಗಿ. Compulsory ahead turn right. ಕಡ್ಡಾಯ ಮುಂದೆ ಬಲಕ್ಕೆ ತಿರುಗಿ. Compulsory turn right ahead. ಕಡ್ಡಾಯವಾಗಿ ಮುಂದಕ್ಕೆ ಅಥವಾ ಎಡಕ್ಕೆ ತಿರುಗಿ. Compulsory ahead turn left. ಕಡ್ಡಾಯವಾಗಿ ಎಡಭಾಗದಲ್ಲಿ ಚಲಿಸಿ. Compulsory keep left. ಕಡ್ಡಾಯವಾಗಿ ಸೈಕಲ್ ದಾರಿ. Compulsory cycle track. ಕಡ್ಡಾಯವಾಗಿ ಹಾರ್ನ್ ಮಾಡಿ. Compulsory sound horn. ಕಡ್ಡಾಯವಾಗಿ ಬಸ್ ನಿಲುಗಡೆ. Compulsory bus stop. ಎತ್ತಿನ ಗಾಡಿ ಮತ್ತು ಕೈಗಾಡಿಗಳ ಸಂಚಾರ ನಿಷೇಧಿಸಿದೆ. ಕಲ್ಲು ಬಂಡೆಗಳು ಬೀಳಬಹುದು. ಫಾಲಿಂಗ್ ರಾಕ್ಸ್. ದನಗಳು ಕ್ಯಾಟಲ್. ಕಾರ್ಯನಿರತ ಜನ ಮೆನ್ ಅಟ್ ವರ್ಕ್. ಮುಂದೆ ಶಾಲೆಯಿದೆ. ಸ್ಕೂಲ್ ಅಹೆಡ್. ಪಾದಚಾರಿಗಳು ದಾಟುವ ಸ್ಥಳ. ಸೈಕಲ್ ದಾಟುವ ಸ್ಥಳ. Cycle crossing. ಗರಸು ಮಣ್ಣು, ಜೆಲ್ಲಿ ಅಥವಾ ಮರಳು. ಲೂಸ್ ಗ್ರಾವೆಲ್. ಜಾರು ರಸ್ತೆ. ಸ್ಲಿಪ್ಪರಿ ರೋಡ್. ಕಿರಿದಾದ ಸೇತುವೆ. ನ್ಯಾರೋ ಬ್ರಿಡ್ಜ್. ಕಿರಿದಾದ ಸೇತುವೆ. ನ್ಯಾರೋ ಬ್ರಿಡ್ಜ್. ಮುಂದೆ ರಸ್ತೆ ಕಿರಿದಾಗಿದೆ. Narrow road ahead. ಕಡಿದಾದ ಇಳಿವು. ಸ್ಟೀಪ್ ಡಿಸೆಂಟ್. ಎಡ ಅಂಕುಡೊಂಕು. ಲೆಫ್ಟ್ ಜಿಗ್ಜಾಗ್ ಬೆಂಡ್. ಬಲ ಅಂಕುಡೊಂಕು. ರೈಟ್ ಜಿಗ್ಜಾಗ್ ಬೆಂಡ್. ಎಡ ಇಮ್ಮುರಿ. ಲೆಫ್ಟ್ ಹಾರ್ಪಿನ್ ಬೆಂಡ್. ಎಡಗಡೆ ತಿರುವು. ಲೆಫ್ಟ್ ಹ್ಯಾಂಡ್ ಕರ್ವ್. ಬಲಗಡೆ ತಿರುವು. ರೈಟ್ ಹ್ಯಾಂಡ್ ಕರ್ವ್.
ಸಾಮಾನ್ಯ ವಿನ್ಯಾಸ, ಜನರಲ್ ಡಿಸೈನ್. ದಿಕ್ಸೂಚಿ ಚಿಹ್ನೆ, ಸ್ಥಳ ಗುರುತಿನ ಚಿಹ್ನೆ. ಸಾರ್ವಜನಿಕ ದೂರವಾಣಿ, public telephone. Petrol pump, petrol pump. ಪ್ರಥಮ ಚಿಕಿತ್ಸೆ, ಫಸ್ಟ್ ಏಡ್. ತಿನಿಸು ಸ್ಥಳ, ಈಟಿಂಗ್ ಪ್ಲೇಸ್. ನವಚೈತನ್ಯ ತಾಣ, ಲೈಟ್ ರಿಫ್ರೆಶ್ಮೆಂಟ್. ವಿಶ್ರಾಂತಿ ಸ್ಥಳ, ರೆಸ್ಟಿಂಗ್ ಪ್ಲೇಸ್. ಮುಂದೆ ದಾರಿ ಇಲ್ಲ, ನೋ ಥ್ರೂ ರೋಡ್. ಬದಿಯಲ್ಲಿ ನೇರ ರಸ್ತೆ ಇರುವುದಿಲ್ಲ, ನೋ ಥ್ರೂ ರೋಡ್. ತಲುಪುವ ಸ್ಥಳದ ದೂರ ಚಿಹ್ನೆ. ಮುಂಚಿತ ದಿಕ್ಸೂಚಿ ಚಿಹ್ನೆ, ಅಡ್ವಾನ್ಸ್ ಡೈರೆಕ್ಷನ್ ಸೈನ್. ಈ ಬದಿಯಲ್ಲಿ ವಾಹನ ನಿಲುಗಡೆ, ಪಾರ್ಕಿಂಗ್ this side. ಎರಡೂ ಬದಿಯಲ್ಲಿ ವಾಹನ ನಿಲುಗಡೆ, ಪಾರ್ಕಿಂಗ್ ಬೋತ್ ಸೈಡ್ಸ್. ಸ್ಕೂಟರ್ ಹಾಗೂ ಮೋಟಾರು ಸೈಕಲ್ ನಿಲ್ಲಿಸುವ ಸ್ಥಳ, scooter and motor cycle parking. Cycle ನಿಲ್ಲಿಸುವ ಸ್ಥಳ. ಟ್ಯಾಕ್ಸಿ ನಿಲ್ಲಿಸುವ ಸ್ಥಳ, ಟ್ಯಾಕ್ಸಿ ಸ್ಟ್ಯಾಂಡ್. ಆಟೋ ರಿಕ್ಷಾಗಳು ನಿಲ್ಲಿಸುವ ಸ್ಥಳ, auto rickshaw stand. Auto cycle rickshaw ನಿಲ್ಲಿಸುವ ಸ್ಥಳ, ಸೈಕಲ್ ರಿಕ್ಷಾ ಸ್ಟಾಪ್. ಪ್ರವಾಹ ಮಟ್ಟ ಮಾಪಕ. E one Bangalore Mangalore Mysore cycle stand. E two E three Mangalore fifteen kilometre. E four Kengeri fifteen kilometre. Bidadi thirty kilometre.